Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸ್ತೇನೆ ಪ್ರಿಯರೇ. ಈ ದಿನದ ದೇವರ ಧ್ಯಾನಕ್ಕಾಗಿ ತೆಗೆದುಕೊಂಡಂಥ ವಚನವು ಪ್ರಲಾಪಗಳಲ್ಲಿ ಮೂರನೆಯ ಅಧ್ಯಾಯ ಇಪ್ಪತ್ತೆರಡನೇ ವಚನ ಈ ರೀತಿಯಾಗಿ ಹೇಳುತ್ತದೆ: ನಾವು ಉಳಿದಿರುವುದು ಯೆಹೋವನ ಕರುಣೆಯೇ, ಆತನ ಕೃಪಾ ವರಗಳು ನಿಂತು ಹೋಗಾವು. ಆತನ ಕೃಪಾ ವರಗಳು ನಿಂತು ಹೋಗುವುದೇ ಇಲ್ಲಂತೆ. ನಾವು ಉಳಿದಿರುವುದು ಯೆಹೋವನ ಕರುಣೆಯೇ ಅಂತೆ. ಒಂದು ದಿನದಲ್ಲಿ ನಾವು ಎಷ್ಟೋ ಜಾಗದಲ್ಲಿ ಪ್ರಯಾಣಿಸ್ತೇವೆ, ಮತ್ತು ಎಷ್ಟೋ ಅಪಾಯಕರವಾದ ಸ್ಥಳಗಳಲ್ಲಿಯೂ ನಮಗೆ ಗೊತ್ತಿಲ್ಲದೆ ನಾವು ಹೋಗಿರ್ತೇವೆ, ಬಂದಿರ್ತೇವೆ. ಆದರೆ ದೇವರು ಆತನು ನಮ್ಮನ್ನು ತನ್ನ ದೂತರಿಗೆ ಅಪ್ಪಣೆ ಕೊಟ್ಟು ಕಾದು ಕಾಪಾಡಿರ್ತಾರಂತೆ. ಇವತ್ತೇನಾದರೂ ನಾವು ಉಳಿದಿದ್ದೇವೆ ಅಂದರೆ ಅದು ದೇವರ ಕೃಪೆಯೇ. ಯಾಕಂದ್ರೆ ಒಂದು ದಿನದಿಂದ ಇನ್ನೊಂದು ದಿನಕ್ಕೆ ನಾವು ಕಾಲಿಡ್ತೇವೆ, ಜೀವಿಸ್ತೇವೆ, ಉಸಿರಾಡ್ತಾ ಇದ್ದೇವೆ ಅಂದರೆ ಆತನ ಶುದ್ಧವಾದ ಕೃಪೆ. ಯಾಕೆಂದರೆ ದೇವರ ವಾಕ್ಯ ಹೇಳುತ್ತದೆ, ನೀನು ಹೋಗುವಾಗಲೂ ಬರುವಾಗಲೂ ಯೆಹೋವನೇ ಕಾಪಾಡುವವರಾಗಿರ್ತಾರಂತೆ. ಅಂದರೆ ನಾವು ಕೂತ್ಕೊಳ್ಳೋದು ಗೊತ್ತು, ಮಲಗೋದು ಗೊತ್ತು, ಏಳೋದು ಗೊತ್ತು. ಅದು ಯಾರಿಗೆ ಗೊತ್ತೋ ಗೊತ್ತಿಲ್ಲ, ಆದರೆ ದೇವರಿಗೆಲ್ಲ ಗೊತ್ತು. ಅದಕ್ಕೆ ದೇವರ ವಚನಗಳು ಹೇಳುತ್ತದೆ, ನಾವು ಉಳಿದಿರುವುದು ಯೆಹೋವನ ಕರುಣೆಯೇ ಅಂತೆ. ನಾವು ಪ್ರತಿನಿತ್ಯ ಹೇಳ್ಬೇಕದನ್ನ, ಅಪ್ಪ ನಾನು ಉಳಿದಿರುವುದೇ ನಿನ್ನ ಕರುಣೆ, ನಿನ್ನ ದಯೆ, ನಿನ್ನ ಕೃಪೆ ಅಂತ ಹೇಳುವಾಗ ಆತನ ಕೃಪಾ ವರಗಳು ಅಂದರೆ ದಿನ ದಿನವೂ ಅದು ಕೃಪಾ ವರಗಳು ನಿಂತು ಹೋಗುವುದೇ ಇಲ್ಲ. ಆ ದಿನಕ್ಕೆ ಏನು ಬೇಕೋ ಅದನ್ನು ಕೊಟ್ಟು ಕಾಪಾಡುವವರಾಗಿರ್ತಾರೆ. ಯಾಕಂದರೆ ನಾವು ಉಳಿದಿರೋದೇ ದೇವರ ಕರುಣೆ ಅಂದಮೇಲೆ ಆ ದಿನಕ್ಕೆ ಏನು ಬೇಕೋ ದೇವ್ರಿಗೆಲ್ಲ ಗೊತ್ತಲ್ಲ, ದೇವ್ರು ಕೊಟ್ಟು ಕಾಪಾಡುವವರಾಗಿರ್ತಾರೆ. ಈ ವಚನಗಳನ್ನು ಕೇಳುವಂಥ ನಿಮಗೂ ನಿಮ್ಮ ಕುಟುಂಬಗಳಿಗೂ ಆಶೀರ್ವಾದವಾಗಿರಲಿ. ಆಮೇನ್. God bless you.